ಹಾಂ, ಹೇಳಿ ಸರ್.
ಮೇಡಮ್, ನನ್ನ ತಂಗಿ ನಿನ್ನೆ ಕಾಲೇಜಿಗೆ ಬಂದಿದ್ಲು, ಮನೆಗೆ ಬಂದಿಲ್ಲ.
ಅವ್ರು ಯಾವ ಡಿಪಾರ್ಟ್ಮೆಂಟು?
ಅದು ಸರಿಯಾಗಿ ಗೊತ್ತಿಲ್ಲ.
ಅವ್ರ ಹೆಸರೇನು?
Ganga Chaudhary.
Okay, one minute. Kindly check the records. Ganga Chaudhary ಅನ್ನೋ ಹುಡುಗಿ ಯಾವ ಡಿಪಾರ್ಟ್ಮೆಂಟು? ಓಕೆ, ಗೊತ್ತಿಲ್ಲ. ಈ ಕಾಲದ ಹುಡುಗಿರೆಲ್ಲ ಹೀಗೆ. They are really spoiled. Are you sure? Okay. ನೋಡಿ, ಈಗ ನಿಮ್ಮ ಮುಂದೆನೇ ರೆಕಾರ್ಡ್ಸ್ ಎಲ್ಲ ಚೆಕ್ ಮಾಡಿದ್ದೀವಿ. ಆದರೆ ಗಂಗಾ ಅನ್ನೋ ಹೆಸರಿನ ಹುಡುಗಿ ನಮ್ಮ ಕಾಲೇಜಲ್ಲಿ ಯಾರೂ ಓದ್ತಾ ಇಲ್ಲ.
How is that possible madam? ಅವಳು ಇದೇ ಕಾಲೇಜಲ್ಲಿ ಓದ್ತಿರೋದು.
ಹೌದು
ನಿಮ್ಮಿಬ್ರಿಗೂ ಏನೋ ಕನ್ಫ್ಯೂಷನ್ ಆಗಿರಬೇಕು. ಗಂಗಾ ಚೌಧರಿ ಅನ್ನೋದು ಬಿಡಿ, ಗಂಗಾ ಅನ್ನೋ ಹೆಸರಿನ ಹುಡುಗಿ ನಮ್ಮ ಕಾಲೇಜಲ್ಲೇ ಯಾರೂ ಇಲ್ಲ.
ಮೇಡಮ್, ಡೈಲಿ ಅವಳು ಮನೆಯಿಂದ ಹೊರಟು ಕಾಲೇಜ್ಗೆ ಬರ್ತಾ ಇದ್ಲು. ಇದು
ಅವಳು ಡೈಲಿ ಮನೆಯಿಂದ ಕಾಲೇಜಿಗೆ ಬರ್ತಾಳೋ ಇನ್ನೆಲ್ಲಾದರೂ ಹೋಗ್ತಾಳೋ ಅದನ್ನು ಯೋಚನೆ ಮಾಡೋದು ನಿಮ್ಮ ಕೆಲಸ.
ಏನ್ ಹೇಳ್ತಿದ್ದೀರಾ ನೀವು? ತಮಾಷೆ ಮಾಡ್ತಾ ಇದ್ದೀರಾ? ಈ ಕಾಲೇಜಲ್ಲಿ ಖಂಡಿತ ಏನೋ ದಂಧೆ ನಡೀತಾ ಇದೆ, ತೋರಿಸ್ತೀನಿ ನಿಮಗೆ ನಾನು.
ಹ್ಞೂ.
ಹೀಗಾಗೋದಕ್ಕೆ ಸಾಧ್ಯನಾ? ಗಂಗಾ ಇದೇ ಕಾಲೇಜಲ್ಲಿ ಓದೋದು. ಅರೆ, ಎಷ್ಟೋ ಸಲ ಇಲ್ಲೇ ಬಿಟ್ಟು ಹೋಗಿದ್ದೀನಿ ನಾನು ಅವಳನ್ನ.
ಇಲ್ಲಿ ಏನೋ ವಿಚಿತ್ರ ಇದೆ, ಅದೇನು ಅಂತ ನಾನು ಕಂಡು ಹಿಡಿತೀನಿ. ನನ್ಗೊಂದು ವಿಷಯ ಹೇಳು, ಅವಳು ಕಾಲೇಜ್ ಬಿಟ್ಟು ಬೇರೆ ಎಲ್ಲಾದ್ರೂ ಹೋಗ್ತಾಳಾ? ಏನೂ ಅರ್ಥ ಆಗ್ತಿಲ್ಲ ಕಾಶಿ. ಯಾರಾದ್ರೂ ಬೇಕು ಅಂತಾನೆ ನಮ್ ಜೊತೆ ಆಟ ಆಡ್ತಿದಾರಾ?
ಯಾರಿರ್ಬೋದು?
ನಿನ್ಗೆ ಹಳೆ ದ್ವೇಷಗಳು ಯಾವ್ದಾದ್ರೂ ಇದೆಯಾ?
ಏ ಪಪ್ಪು, ಬೇಗ ಮರದಿಮಿ ಬಿಸಾಕೋ ಈ ಕಡೆ.
ಏಯ್,
ಆ ಬಿಸಾಕೋ.
ನನ್ನ ತಂಗಿ ಅಲ್ಲೋ? ಯಾಕೋ ನಗ್ತಾ ಇದ್ದೀರಾ?
ಏನು ಏನ್ ಹೇಳ್ದೆ ನಮ್ಗೆ ಅರ್ಥ ಆಗಿಲ್ಲ. ನಿನ್ ತಂಗಿ? ಏಯ್
ಗಂಗಾ ಎಲ್ಲಿದ್ದಾಳೆ?
ಮಗ್ನೆ, ನೀನ್ ಮೊದಲೇ ಹುಚ್ಚ ಇದ್ದೆ, ಈಗ ಅನ್ಸುತ್ತೆ ಹುಚ್ಚರು ಡಿಪ್ಲೊಮೋನು ತಗೊಂಡಿದ್ಯಾ ಅಂತ.
ಜಾಸ್ತಿ ಲೆಕ್ಚರ್ ಕೊಡ್ಬೇಡ ಮಗನೇ, ಸತ್ಯ ಏನು ಅಂತ ಹೇಳು.
ಗೊತ್ತು ಏನಾಗಿದೆ ಅಂತ, ಆದ್ರೆ ನಿನ್ನತ್ರ ನಾನು ಹೇಳೋದಿಲ್ಲ. ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಅದನ್ ಮಾಡು.
ಕಾಶಿ, ಕಾಶಿ, ಕಾಶಿ ಬೇಡ, ಕಾಶಿ ನಿಲ್ಸು, ಕಾಶಿ, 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 ಕಾಶಿ ಪ್ಲೀಸ್, ಕಾಶಿ ನಿಂತ್ಕೋ.
ಎದ್ದೇಳು ಬೇಗ ನಡಿ. ಓಡು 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 ಬೇಗ ಓಡು ಬೇಗ ಬೇಗ ಓಡು.
ಕಾಶಿ, ಕಾಶಿ, ಕಾಶಿ ನಿಲ್ಸು, ಕಾಶಿ ಪ್ಲೀಸ್, ಅವನ್ನ ಬಿಟ್ಬಿಡು, ಸತ್ತ ಹೋಗ್ತಾನೆ. ನಾನು ಹೇಗಾದ್ರೂ ಮಾಡಿ ಕಂಡು ಹಿಡಿತೀನಿ.
ಶಿವನ್ ಮೇಲೆ ಆಣೆ, ಬಿಡಲ್ಲ ಅವನ್ನ.
ಅದು ಸರಿನೇ. ಒಂದ್ ವೇಳೆ ಆ ಮೇಡಮ್ ಬಂದು ನಿನ್ನನ್ನ ಕಾಪಾಡಲಿಲ್ಲ ಅಂದಿದ್ರೆ ನಿನ್ನನ್ನು ಅವನು ಗ್ಯಾರಂಟಿ ಸುಟ್ಟಾಕ್ಬಿಡ್ತಿದ್ದ.
ಮತ್ತೆ ಮನುಷ್ಯನ ಜೊತೆ ಜಗಳ ಆಡಬೇಕು, ಹುಚ್ಚರ ಜೊತೆ ಅಲ್ಲ.
ನಿನ್ನ ಮಾತು ನಿಜಾನೇ. ಅವನು ಯಾವಾಗ ಹುಚ್ಚ ಆಗ್ತಾನೆ, ಯಾವಾಗ ಸರಿ ಇರ್ತಾನೆ ಒಂದು ಹೇಳಕ್ಕಾಗಲ್ಲ.
ಅಲ್ಲಿ ನೋಡಿ ಯಾರು ಬರ್ತಿದ್ದಾರೆ.
ಎಲ್ಲಿ
ಅಲ್ಲಿ ಅಲ್ಲಿ.
ಅಯ್ಯೋ ಮೇಡಮ್ ಈ ಕಡೆನೇ ಬರ್ತಿದ್ದಾರೆ.
ಗೊತ್ತಿಲ್ವೇ?
ಲೈ, ನಿನಗೆ ಅವಳು ಕಂಡ್ರೆ ಹೆದರ್ಕೆನಾ?
ಭಯ ಅಲ್ಲ ಕಣೋ, ಹುಡುಗಿ ನಮ್ಮಿಂದ ದೂರ ಇದ್ದಾಗ ಭಯ ಕಡಿಮೆ ಇರುತ್ತೆ, ಹತ್ರ ಬಂದಾಗ ಭಯ ಜಾಸ್ತಿ ಆಗುತ್ತೆ ಕಣೋ.
ಬಬೀನಾ, ನಾನ್ ನಿಮ್ ಹತ್ರ ಮಾತಾಡ್ಬೇಕು.
<laughs> ಏನು ನನ್ನ ಹತ್ರ?
ಹೌದು, ನಿಮ್ ಹತ್ರನೇ.
ಏನಾಯ್ತು ಮೇಡಮ್, ಕಾಶಿ ಮೇಲೆ ಪ್ರೀತಿ ಕಡಿಮೆ ಆಗಿ ಬಬ್ಬಿನ ಹುಡ್ಕೊಂಬಂದಿರಂಗಿದೆ?
ಏನೇನೋ ಮಾತಾಡ್ಬೇಡಿ. ನಿಮ್ ಜೊತೆ ಎರಡ್ ನಿಮಿಷ ಮಾತಾಡ್ಬೋದಾ?
ಆ ಬನ್ನಿ.
ಏನ್ ಏನ್ ಮಾತಾಡ್ಬೋದು?
ಜಾಗನೇ ಬದಲಾಯಿಸ್ಬಿಟ್ರು.
ನೀನ್ ನಮ್ಮನ್ನೆಲ್ಲ ಗೆಳೆಯರ ಥರ ನೋಡೋದೇ ಇಲ್ಲ. ಅದು ಆ ಮೇಡಮ್ ಇಲ್ಲಿಗೆ ಬಂದು ನಮ್ಗೆಲ್ಲ ಹೇಳಿದ್ರು ಮ್ಯಾಟರ್ನ. ನೋಡೋ ಮಗ, ನಿನಗೆ ಕೆಟ್ಟ ಸಮಯ ನಡೀತಿದೆ ಅಂತ ಗೊತ್ತು, ಆದ್ರೆ ತಲೆ ಕೆಡಿಸ್ಕೊಳ್ಳೋದ್ರಿಂದ ಏನು ನಡೆಯೋದಿಲ್ಲ. ನೋಡೋ ಮಗ, ಹಣೆ ಬರದಲ್ಲಿ ಏನ್ ಬರ್ದಿರುತ್ತೋ ಅದೇ ನಡೆಯೋದು. ಹೆಂಗಾಗ್ಬಿಟ್ಟಿದ್ಯಾ ನೋಡು, ಮುಖ ನೋಡ್ಕೊ ಒಂದ್ಸಲ.
ಕಾಶಿ, ನಿನ್ನೊಬ್ಬನ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು.
ಒಂದ್ ನಿಮಿಷ ಬಂದೇ ಇರಿ.
ಲೋ, ಇವನ್ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾನೆ, ಒದ್ದಾಡ್ತಿದ್ದಾನೆ ಕಣ್ರೋ.
ನಾನು ಬಬ್ಬಿನ ಹತ್ರ ಮಾತಾಡ್ದೆ. ಅವನ್ಗೆ ಗಂಗನ್ ಬಗ್ಗೆ ಏನೂ ಗೊತ್ತಿಲ್ಲ.
ಅರೇ, ಒಂದು ಸುಳ್ಳಾರಿ ಚಿಕ್ಕ ವಯಸ್ಸಿನ ನಾನು.
ಆದ್ರೆ ಈ ಸಲ ಅವ್ನ್ ಸುಳ್ಳು ಹೇಳಲಿಲ್ಲ, ನಿಜ ಹೇಳಕ್ಕೆ ಒಂದ್ ಬೆಲೆ ಹೇಳಿದ್ದಾನೆ.
ಇವನಜ್ಜಿ ಯಾರು ಸತ್ಯ ಹೇಳ್ತಾ ಇದಾರೆ, ಯಾರು ಸುಳ್ಳು ಹೇಳ್ತಾ ಇದಾರೆ ಗೊತ್ತೇ ಆಗ್ತಾ ಇಲ್ಲ.
ಕಾಶಿ, ನಾನು ಗಂಗಾ ಕಾಲೇಜ್ ಹತ್ರ ಹೋಗಿದ್ದೆ. ಶ್ರುತಿ ಅಂತ ಒಬ್ಳು ಫ್ರೆಂಡ್ ಇದ್ದಾಳೆ, ಅವಳಿಗೆ ಗಂಗಾ ಬಗ್ಗೆ ಎಲ್ಲ ಗೊತ್ತು. ನಾಳೆ ಬೆಳಿಗ್ಗೆ ಅವಳನ್ನ ಮೀಟ್ ಮಾಡಕ್ ಹೋಗ್ಬೇಕು. ನಾವಿಲ್ಲಿಗ್ ಬಂದಿದ್ದೀವಿ. ಯಾವ ರೂಮು? ಆರಾ?
ಇದೆ.
ಆ, ಇದೆ.
ಬನ್ನಿ. ನಾನು ನಿಮ್ಮನ್ನ ಕಾಲೇಜಲ್ಲಿ ನೋಡಿದ್ದು. ಆಗ್ಲಿಂದನೂ ನಿಮ್ಮ ಜೊತೆ ಮಾತಾಡೋಕೆ ಪ್ರಯತ್ನ ಮಾಡಿದೆ.
ನೀವು ನನ್ನ ತಂಗಿ ಗಂಗಾ ಫ್ರೆಂಡ್ ಅಲ್ವಾ?
ಹ್ಞೂ ಹೌದು, ಗಂಗಾ ನಮ್ಮ ಜೊತೆನೇ ಓದ್ತಾ ಇದ್ಲು.
ನೋಡಿದ್ರ, ನಾನು ಹೇಳ್ದೆ ತಾನೇ ಗಂಗಾ ಅದೇ ಕಾಲೇಜಲ್ಲಿ ಓದ್ತಾ ಇರೋದು ಅಂತ.
ಗಂಗಾ ಎಲ್ ಹೋದ್ಲು?
ಅದು ನಮಗೆ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋದೇನು ಅಂದರೆ ಅವಳು ಸ್ವಲ್ಪ ದಿನದಿಂದ ಅಪ್ಸೆಟ್ ಆಗಿದ್ಲು.
ಅಪ್ಸೆಟ್ ಯಾಕೆ?
ನಮ್ಮ ಕ್ಲಾಸಲ್ಲಿ ಒಬ್ಬ ಹುಡುಗ ಇದ್ದಾನೆ.
ಯಾರೋ ಹುಡುಗಿ?
ಅಪ್ಪ, ಗಂಗಾ.
ಸಮಾಜದಲ್ಲಿ ನನ್ನ ಮರ್ಯಾದೆ ತೆಗಿಬೇಕು ಅಂತಿದ್ಯಾ? ಆ ಮುಂದಿನ ಎಲೆಕ್ಷನಲ್ಲಿ ನಿಲ್ಬೇಕು ಅಂತ ಇದ್ದೀನಿ. ನಿಂಗೆ ಎಷ್ಟು ಸರಿ ಹೇಳಿದ್ದೀನಿ ಆ ಡೋಮ್ ಹುಡುಗಿ ಜೊತೆ ನಿನ್ನ ಒಡನಾಟ ಇಟ್ಕೋಬೇಡ ಅಂತ. ಇದನ್ನಿಟ್ಕೊಂಡು ಅಪೋಸಿಷನ್ ಅವರು ದೊಡ್ಡ ಇಶ್ಯೂ ಮಾಡ್ತಾರೆ, ಅರ್ಥ ಆಗೋದಿಲ್ವ ನಿಂಗೆ?
ಆದರೆ ಅಪ್ಪ, ಅವಳು ತುಂಬ ಒಳ್ಳೆ ಹುಡುಗಿ.
ಈ ವಯಸ್ಸಲ್ಲಿ ಎಲ್ಲ ಹುಡುಗಿರು ತುಂಬ ಒಳ್ಳೆಯವರೇನೆ. ನೀನು ಎಂಜಾಯ್ ಮಾಡೋದಕ್ಕೆ ನಾನು ಯಾವತ್ತೂ ತಡೆದಿಲ್ಲ. ನೀನು ಸಮನಾಗಿರೋರ ಜೊತೆ ಆಟ ಆಡು, ಮಜಾ ಮಾಡು, ನಾನೇನೂ ಅನ್ನೋದಿಲ್ಲ. ಇನ್ನೊಂದ್ಸರಿ ಆ ಗಂಗಾನ ಮೀಟ್ ಮಾಡಿದ್ರೆ ಸರಿ ಇರೋದಿಲ್ಲ ನಿನಗೂ ಕೂಡ, ಮತ್ತೆ ಆ ಗಂಗಾಗೂ ಅಷ್ಟೆ.
ಬಟ್ ಅಪ್ಪ ಒಂದ್ಸಲ
ಚುಪ್!
ಬಲ್ವಂತ್ ಅಂಕಲ್ ವಾರ್ನಿಂಗ್ ಮಾಡಿದ ಮೇಲೂ ಕೂಡ ಗಂಗಾ ಅಭಿಮನ್ಯು ಮೀಟ್ ಆಗ್ತಾ ಇದ್ರು. ಆ! ಅರೆ ಏನ್ ಮಾಡ್ತಿದ್ಯಾ? ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ ಇತ್ತು.
ಚಿಂತೆ ಯಾಕೆ ಮಾಡ್ತಿದ್ಯಾ? ನಾನು ಸಾಯೋಕ್ಕಿಂತ ಮುಂಚೆ ನಿನ್ನ ಸಾಯಕ್ ಬಿಡಲ್ಲ.
ಹ್ಮ್
ಸರಿ, ಟೈಮ್ ವೇಸ್ಟ್ ಮಾಡ್ದಲ್ಲ, ಬೇಗ ಹತ್ತು, ಆಚೆ ಎಲ್ಲಾದ್ರೂ ಹೋಗೋಣ.
ಅಯ್ಯೋ ಬೇಡ, ನಮ್ಗೀಗ ಕ್ಲಾಸ್ ಇದೆ.
ಮತ್ತೆ ಶರ್ಮಾ ಸರ್ ಹತ್ರ ಹೋಗಿ ನೋಟ್ಸ್ ಪ್ರಿಂಟ್ಔಟ್ ತೊಗೊಂಬರೋಣ ಬಾ. ಏಯ್ ಇಳಿಯೋ.
ಅರೆ
ಏನೇ ನೀನು ಕ್ಲಾಸ್ಗೆ ಯಾರು ಹೋಗ್ತಾರೆ? ನಿನಗ್ ಲೇಟ್ ಆದ್ರೆ ನೀನ್ ಹೋಗು.
ಹ್ಮ್
ಒಂದೊಂದ್ಸಲ ಡ್ಯಾಫಿಡಲ್ ರೆಸ್ಟೋರೆಂಟಲ್ಲಿ, ಇನ್ ಕೆಲವು ಸಲ ಫ್ರೆಂಡ್ಸ್ ರೂಮಲ್ಲಿ, ಮತ್ತೆ ಕೆಲವೊಂದ್ಸಲ ಅಂಕಲ್ನ ಫಾರ್ಮ್ ಹೌಸಲ್ಲೇ. ಆದ್ರೆ ಆದ್ರೆ ಒಂದಿನ
ಏನಾಯ್ತು ಒಂದಿನ?
ಹೇಳು ಶ್ರುತಿ.
ಗಂಗಾ, ಯಾಕ್ ಟೀ ಕುಡಿತಾ ಇಲ್ಲ? ಏನಾಯ್ತು? ಯಾಕಿಷ್ಟು ಸೀರಿಯಸ್ ಆಗಿದ್ಯಾ ಇವತ್ತು? ಶ್ರುತಿ, ಅದು ತುಂಬಾ ದೊಡ್ಡ ಎಡವಟ್ಟಾಗೋಗಿದೆ ಕಣೆ. ಎಡವಟ್ಟ? ಏನಾಯ್ತು ಗಂಗಾ? ಅದು ನಾನು ನಾನ್ ಪ್ರೆಗ್ನೆಂಟ್ ಆಗೋಗಿದ್ದೀನಿ.
ಏನು? Are you sure?
ಹೌದು, ನಾನು ತುಂಬಾ ಸಲ ಚೆಕ್ ಮಾಡ್ದೆ, ಆದ್ರೆ ರಿಸಲ್ಟ್ ಒಂದೇ ಬರ್ತಾ ಇದೆ.
ಸಮಾಧಾನ ಮಾಡ್ಕೋ ಕಾಶಿ.
ಇಷ್ಟೆಲ್ಲ ನನ್ನ ಮನೇಲಿ ನಡೀತಾ ಇದ್ರು ಕೂಡ ನನಗೆ ಒಂದೇ ಒಂದು ವಿಷಯ ಗೊತ್ತಾಗ್ಲಿಲ್ವಲ್ಲ. ಸಾಯಿಸ್ಬಿಡ್ತೀನಿ ಆ ಕಚಡ ನನ್ನ ಮಗನ.
ಮತ್ತೇನಾಯ್ತು?
ನನಗೇನು ಏನೋ ಗೊತ್ತಿಲ್ಲ. ಅದಾದ್ಮೇಲೆ ನನ್ ಗಂಗಾನ್ ಮೀಟ್ ಆಗೇ ಇಲ್ಲ. ದೇವಿನಾ ಅವರೇ, ತುಂಬಾ ಲೇಟ್ ಆಗ್ತಾ ಇದೆ, ನಾನು ಹೋಗ್ಲೇಬೇಕು.
ಓಕೆ, thanks. ನಮಗೇನಾದ್ರೂ ಬೇಕಿದ್ರೆ I'll get in touch with you.
ಮಹಾದೇವನ್ ಮೇಲೆ ಆಣೆ, ನನ್ನ ಗಂಗಾಗೇನಾದ್ರೂ ಆದ್ರೆ.
Kashi,
ಏ ಏನ್ ವಿಷಯನಪ್ಪ? ಏನ್ ಗೇಟ್ನೆ ಮುರಿದಾಗ್ತಾ ಇದ್ಯಾ?
ಇಲ್ಲೇ ಕೆಲಸ ಮಾಡೋದಾ?
ನಾನಾ ಮನೆ ಅಳಿಯನಪ್ಪ, ಖುಷಿಯಿಂದ ಈ ಡ್ರೆಸ್ ಹಾಕೊಂಡು ನಿಂತಿದ್ದೀನಿ.
ಮನೇಲಿ ಯಾರೂ ಇಲ್ವಾ?
ಇದಾರೆ, ಎಲ್ರೂ ಇದಾರೆ. ಒಳಗಡೆ ಎಲ್ರೂ ಕಣ್ಣ ಮುಚ್ಚಾಲೆ ಆಡ್ತಿದ್ದಾರೆ, ಅದಕ್ಕೆ ಗೇಟ್ನ ಲಾಕ್ ಮಾಡಿರೋದು.
ಸರಿಯಾಗಿ ಉತ್ತರ ಕೊಡಕ್ಕೇನ್ ರೋಗ ಏನು? ಆ?
ಮನೇಲಿ ಯಾರೂ ಇಲ್ಲ, ಎಲ್ರೂ ಹೊರಗಡೆ ಹೋಗಿದ್ದಾರೆ.
ಎಲ್ಲಿ?
ದೊಡ್ಡ ವ್ಯಕ್ತಿಗಳಿಗೆ ದೊಡ್ಡ ಹವ್ಯಾಸ ಇರುತ್ತೆ, ನಮ್ಮಂತ ಬಡವ್ರಿಗೇನು ಗೊತ್ತು.
ಯಾವಾಗ ಹೋದ್ರು?
ಒಂದ್ ವಾರ ಆಯ್ತು ಸರ್.
ಏಯ್ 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 ಎತ್ತ ಎತ್ತ ಬೇಗ ಗಾಡಿ ಎತ್ತ, ನಡಿ ನಡಿ ಬೇಗ,
ಏಯ್,
ಕಾಶಿ ಬೇಡ, ನಿಂತ್ಕೋ ಕಾಶಿ.
ಹೋಗು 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 ಬೇಗ ಹೋಗು ಹೋಗು ಹೋಗು.
ಅವ್ರ ಹತ್ರ ಗನ್ ಇದೆ. ಕಾಶಿ, ಕಾಶಿ.
ನೀವು ಹುಷಾರಿದ್ದೀರಾ?
ಹಾ, ನೀನು?
ಹಾ, ನಾನು ಹುಷಾರಾಗಿದ್ದೀನಿ. ತಪ್ಪಿಸ್ಕೊಂಡ್ರು ಮಕ್ಕಳು, ಗೊತ್ತಿಲ್ಲ ಯಾರು ಅಂತ.
ಬಲ್ವಂತ್ ಅವ್ರ ಕಡೆಯವರಾಗಿರ್ತಾರೆ.
ಒಂದ್ಸಲ ಕೈಗೆ ಸಿಗ್ಲಿ, ತುಂಡು ತುಂಡು ಮಾಡಿ ಕತ್ತರಿಸ್ತೀನಿ ಮಕ್ಕಳಿಗೆ.
ಏನಾದರೂ ಗೊತ್ತಾಯ್ತಾ ಮಗನೇ?
ಗೊತ್ತಿಲ್ವಲ್ಲ ನನ್ನ ಮಗಳು ಎಲ್ಲಿ ಹೋದ್ಲೋ ಏನೋ.
ಅಳಬೇಡಿ, ಗಂಗಾ ಎಲ್ಲ ಕಡೆ ಬತ್ತೋಗ್ಬೋದು, ಆದರೆ ಕಾಶಿಯಲ್ಲಿ ಸಾಧ್ಯ ಇಲ್ಲ. ನಾನು ಅವಳನ್ನ ಹುಡುಕ್ತೀನಿ. Thank you.
ನಿನ್ನೆ ರಾತ್ರಿ ನೀನು ಹೋದ್ಮೇಲೆ ನಾನು ಶ್ರುತಿ ಹತ್ರ ಮಾತಾಡ್ದೆ. ನೀನು ಕೋಪದಲ್ಲಿ ಇದ್ದಿದ್ದಕ್ಕೆ ತುಂಬ ವಿಷಯಗಳು ಹೇಳಿಲ್ಲ.
ಏನು ಹೇಳಿದ್ಲು?
ಕಾಶಿ, ಅದೇನು ಅಂದ್ರೆ ಅಭಿಮನ್ಯುವ್ರ ಅಪ್ಪ ಬಲ್ವಂತ್ ಈ ಸಂಬಂಧನ ಯಾವತ್ತೂ ಒಪ್ಕೋತಿರ್ಲಿಲ್ಲ. ಅದಕ್ಕೆ ಅವರು ಕೋರ್ಟ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಡಿಸೈಡ್ ಆದ್ರು.
ಮದುವೆ ಮಾಡ್ಕೋಬೇಕು ಅಂತನಾ?
ನನ್ನ ಆಫೀಸ್ ಕೆಲ್ಸದ ಮೇಲೆ ಲಕ್ನೋಗೆ ಹೋಗ್ತಿದ್ದೀನಿ. ನಾನು ಬರಕ್ ಲೇಟ್ ಆಗುತ್ತೆ. ನೀನ್ ಕೋರ್ಟಿಗೆ ಹೋಗಿ ಕಂಡು ಹಿಡಿ. ಹಾಗೇನಾದ್ರೂ ಆಗಿದ್ರೆ ನಾವು ಗಂಗಾನ್ ಹುಡುಕಕ್ಕೆ ಏನಾದ್ರೂ ಕ್ಲೂ ಸಿಗ್ಬೋದು.
ಆಗಲಿ
ಲೋ, ತುಂಬ ಹೊತ್ತಾಯ್ತು ಕಣೋ, ನಾನು ಇಲ್ಲಿಗೆ ಬಂದು ಎಲ್ಲೋ ಇದೆಯಾ? ಬೇಗ ಬಾರೋ, ಟೈಮ್ ಆಯ್ತು, ನಾನು ಎಲ್ಲೋ ಹೋಗ್ಬೇಕು, ಬೇಗ ಬಾ.
ಸರ್.
ಸರ್, ಕೆಲಸ ಆಗುತ್ತಲ್ಲ ಸರ್?
ಕೆಲವು ವಿಷಯ ತಿಳ್ಕೊಬೇಕಿತ್ತು ಮದುವೆ ಬಗ್ಗೆ.
ಹ್ಞೂ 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 ನೀವುಗಳು ಹೋಗಿ, ನಾಳೆ ಬನ್ನಿ.
ನಡಿ, ಮುಗೀತು, ಹೋಗೋಣ.
Okay,
Thank you.
ಹ್ಞೂ, thank you sir.
ಹ್ಞೂ ಹ್ಞೂ
ಸರ್, ಮದುವೆ ಬಗ್ಗೆ ಕೆಲವು ವಿಷಯ ತಿಳ್ಕೊಬೇಕಾಗಿತ್ತು.
ನಿನಗೆ ವಯಸ್ಸು ಜಾಸ್ತಿ ಆಗಿದೆ ಅನಿಸುತ್ತೆ. ಹುಡುಗಿ ವಯಸ್ಸೆಷ್ಟು?
ಸರ್, ಇಪ್ಪತ್ತು ವರ್ಷ, ನನ್ನ ತಂಗಿ ಗಂಗಾ.
ಹ್ಞೂ
ಸರ್, ತಿಳ್ಕೊಬೇಕಾಗಿತ್ತು ಅವಳು ಮದುವೆ ಮಾಡ್ಕೊಂಡಿದ್ದಾಳ ಅಂತ.
ಇಲ್ಲಿಂದ ಹೋಗು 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 ಹೋಗು, ನಡಿ.
ಸರ್, ಕೇಳಿ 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 ಅಲ್ಲ ಸರ್, ನನ್ನ ತಂಗಿ ಕಾಣಿಸ್ತಾ ಇಲ್ಲ ಕೆಲವು ದಿನಗಳಿಂದ. ನಾನು ತಿಳ್ಕೊಳ್ಳೇಬೇಕು ಸರ್.
ಅಯ್ಯೋ, ಕಾಣಿಸ್ತಿಲ್ಲ ಅಂದ್ರೆ ನಾವೇನು ಮಾಡೋದು? ನಾವೇನಾದರೂ ಮಾಡಿದ್ವಾ? ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಶನ್ ಕೊಡೋಕ್ಕಾಗಲ್ಲ. ಎದ್ ನಡಿ, ಹೋಗು.
ನೋಡಿ ಸರ್, ನನ್ನ ತಂಗಿ ಕಾಣಿಸ್ತಾ ಇಲ್ಲ. ಅವಳಿಗೋಸ್ಕರ ಪ್ರಾಣ ಕೊಡ್ತೀನಿ, ಪ್ರಾಣ ಬೇಕಾದರೂ ತೆಗಿತೀನಿ. ನಿಜ ಏನು ಅಂತ ಹೇಳ್ತೀರಾ ಇಲ್ಲ ಸರಿಯಾಗಿ ಕೊಡ್ಲಾ ನಿಮಗೆ?
ಏ, ಹೇಳಕ್ಕಾಗಲ್ಲ, ಎದೋಳು.
ಅಯ್ಯೋ,
ಹೆಸರು ಹೆಸರೇನಂದ್ರಿ?
ಗಂಗಾ ಚೌಧರಿ.
ಆ ಇಲ್ಲಿದೆ ಗಂಗಾ ಚೌಧರಿ. ಐದು ದಿನದ ಹಿಂದೆ ಮದುವೆ ಮಾಡ್ಕೋಬೇಕು ಅಂತ ಬಂದಿದ್ರು, ಆದ್ರೆ ಇನ್ನ ಮದುವೆ ಆಗಿಲ್ಲ.
ಏ ಅಣ್ಣ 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 ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನಿನ್ ಎಲ್ಲಿ ಎಲ್ಲಿ ಎಲ್ಲಿಗೆ ಅಣ್ಣ ಹೇಳಿ ಅಣ್ಣ? ಮತ್ತೆ ಬಂದಿದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಯಜಮಾನರನ್ನ ಭೇಟಿ ಆಗ್ಬೇಕಿತ್ತು
ಅ- ಅ- ಅಣ್ಣ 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 ನೋಡಿ ಅಣ್ಣ, ಏನು ಹುಚ್ಚಾಟ ಮಾಡಬೇಡಿ ಅಣ್ಣ, ನನ್ನ ಕೆಲಸ ಹೋಗ್ಬಿಡ್ತಣ್ಣ. ಅಣ್ಣ ಅಣ್ಣ ಅಣ್ಣ
ಯಾರಪ್ಪ ಇವನು?
ಸಾರ್, ಇವನೊಬ್ಬ ಹುಚ್ಚ ಸಾರ್, ನಿಮ್ಮನ್ನೇ ಮೀಟ್ ಮಾಡ್ಬೇಕಂತೆ.
ಸರ್. ನಿಮ್ಮ ಮಗ ಮತ್ತೆ ನನ್ನ ತಂಗಿ ಜೊತೆಲೇ ಓದ್ತಾ ಇದ್ರು, ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ರು
ನಿನ್ನ ಹೆಸರೇನಪ್ಪ?
ಸರ್. ಕಾಶಿ
ನೋಡಪ್ಪ ಕಾಶಿ, ನನ್ನ ಮಗನ ದೇಹದಲ್ಲಿ ಹರಿತಿರುವಂತಹ ರಕ್ತ ನಂದೇನೆ, ನಂದು. ಅವನು <laughs> ಒಬ್ಬ ಹೆಣಸುಡೋನ್ ತಂಗಿನ ನನ್ನ ಮಗ ಲವ್ ಮಾಡೋದಿಲ್ಲ.
ಹೆಣ ಸುಡೋನ್ ಮನುಷ್ಯ ಅಲ್ವಾ? ನಾವು ಕಟ್ಕೆ ಇಟ್ಟು ಹೆಣ ಸುಟ್ಟಿಲ್ಲ ಅಂದ್ರೆ ನಿಮ್ಮಂಥವ್ರಿಗೆ ಸ್ವರ್ಗನೂ ಸಿಗಲ್ಲ, ನರ್ಕನೂ ಸಿಗಲ್ಲ.
<laughs> ಮಾತಂತೂ ತುಂಬ ಚೆನ್ನಾಗಿ ಆಡ್ತೀಯ ನೀನು.
ನೋಡಿ ಸರ್, ನಾನಿಲ್ಲಿ ನಿಮ್ಮ ಹತ್ರ ವಾದ ಮಾಡಕ್ ಬಂದಿಲ್ಲ. ನನ್ನ ತಂಗಿ ಕೆಲವು ದಿನದಿಂದ ಮನೆಗೆ ಬಂದಿಲ್ಲ ಸರ್. ಅವಳು ಅಭಿಮನ್ಯು ಜೊತೆಲಿ ಹೋಗಿ ಕೋರ್ಟಲ್ಲಿ ಮದುವೆ ಅರ್ಜಿ ಕೂಡ ಕೊಟ್ಟಿದ್ದಾಳೆ. ಅಭಿಮನ್ಯುಗೆ ಖಂಡಿತ ಗೊತ್ತಿರುತ್ತೆ ಗಂಗಾ ಎಲ್ಲಿದ್ದಾಳೆ ಅಂತ.
ನನ್ನ ಮಗ ರಜಾ ಮಾಡೋದಕ್ಕೆ ಮಸೂರಿಗೆ ಹೋಗಿದ್ದಾನೆ, ಒಂದು ವಾರ ಆದ್ಮೇಲೆ ವಾಪಸ್ ಬರ್ತಾನೆ. ನಿನ್ಗೇನು ಬೇಕೋ ಅವನನ್ನೇ ಕೇಳ್ಕೊ.
ಒಂದೊಂದು ದಿನನೂ ಸತ್ತು ಹೋಗ್ತಾ ಇದೀವಿ ಸರ್. ಒಂದು ವಾರ ಕಾಯೋಕ್ಕಾಗಲ್ಲ. ಉತ್ತರ ಈಗಲೇ ಕೊಡಬೇಕು ಸರ್.
ನಾಲಾಯಕ್ ಹೆಣ ಸುಡೋನೆ, ನಿನ್ನ ಎಲ್ಲ ಗುಣಗಳು ನನಗೆ ಅರ್ಥ ಆಗ್ತಾ ಇದೆ. ನಿನ್ನ ತಂಗಿಯವರ ಗೆಳೆಯರ ಜೊತೆ ಆಚೆ ಹೋಗಿ ಮಜಾ ಮಾಡ್ಕೊಂಡು ಬಂದು ಮತ್ತೆ ಆ ಅಪವಾದನ ನನ್ನ ಮಗನ ಮೇಲೆ ಹಾಕ್ತಾ ಇದೆಯೇನೋ.
ಲೇ ಬಲವಂತ್, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ, ನಿನ್ ಕುತ್ತಿಗೆನ ಕತ್ತರಿಸ್ಬಿಡ್ತೀನಿ.
ಏ ಹೋಗೋ ಇಲ್ಲಿಂದ,
ಏ ಬಿಡಲೈ, ನನಗೆ ಘಾಟ್ಗೆ ಹೋಗ್ತಾ ಇದ್ದೀನಿ, ಎರಡು ಚಿತೆನ ಸಿದ್ಧ ಮಾಡ್ತೀನಿ. ಏನಾದ್ರೂ ಗಂಗನಿಗೆ ಹೆಚ್ಚು ಕಮ್ಮಿ ಆಗಿದ್ರೆ ಅಪ್ಪ ಮಗನಿಗೆ ಇಬ್ಬರಿಗೂ ಚಿತೆ ಮಾಡಿ ಅಂತ್ಯ ಸಂಸ್ಕಾರ ಮಾಡ್ತೀನಿ ಕಣೋ.
ಕಂಡಿದ್ದೀನಿ ಹೋಗ.
ಮುಚ್ಚಲೈ.
ಹಾಂ ಏ ಎಷ್ಟಪ್ಪ ಅದು?
ಏ ಲಚ್ಚಿ, ಒಲೆ ಮೇಲೆ ಹಾಲಿಟ್ಟಿದ್ದೀನಿ, ಅದನ್ನ ಆರ್ಸು.
ಹಾಂ ಏ ಕಡಿಮೆ ಮಾಡ್ಕೊಪ್ಪ,
ಹಾಂ, ಬೆಳಗ್ಗೆಯಿಂದ ಎಲ್ಲ ವ್ಯಾಪಾರ ಕರೆಕ್ಟಾಗಿ ಆಗಿದೆ.
ನೋಡು, ನೀನ್ ಕೆಲಸ ಮಾಡ್ತಿದ್ಯಾ
ಕೊಡು ಕೊಡು ಕೊಡು,
ಬೇಗ ಅಡ್ಗೆ
ಕರೆಕ್ಟೇ,
ಮೂವತ್ತು ರೂಪಾಯಿ
ಮಾಡು.
ನನಗೆ ಇರಿಟೇಟ್ ಮಾಡ್ಬೇಡ.
ಬೇಗ
ಇಸ್ಕೊಂಬಂದೆ ಆಯ್ತಾ?
ನಿನ್
ಏನ್ ಮಾಡ್ತಿದ್ಯಾ
ಕೊಡು, ತಗೋ ದುಡ್ಡನ್ನ.
ಫ್ರೆಂಡಿಗೆ ಸಾಲ ಕೊಡ್ಬೇಡ
ಅಲ್ಲಿ ನಿಂತ್ಕೊಂಡು
ಹಾಂ
ಅಂತ ಸಾವಿರ ಸಲ ಹೇಳಿದ್ದೀನಿ ನಾನು, ನೀನ್
ಮಾತಾಡ್ಕೊಂಡು?
ಹ್ಞೂ
ಸಾಕ್
ಹಾಂ
ನನ್ನ ಮಾತೇ ಕೇಳೋದಿಲ್ಲ.
ಬಾ.
ಸಾಕು ಸಾಕು, ಸರಿ
ಹ್ಞೂ ಸರಿ, ನಾನು ಈಗ ಹುಡುಕ್ತೀನಿ.
ಇನ್ನೊಂದ್ಸಲ ಕೊಟ್ರೆ ಸರಿ ಇರಲ್ಲ.
ಬಿಡು, ಆಯಿತು.
ಹಲೋ.
ಹಾಂ, ನಾನು ಮೇಡಮ್.
ಹಾ ಕಾಶಿ, ಏನಾದ್ರೂ ಗೊತ್ತಾಯ್ತಾ?
ಮದುವೆ ಅರ್ಜಿ ಕೊಟ್ಟಿದ್ದಾರೆ ಮೇಡಮ್ ಕೋರ್ಟಲ್ಲಿ, ಅಭಿಮನ್ಯು ಜೊತೆ.
ನಾವ್ ಆದಷ್ಟು ಬೇಗ ಅಭಿಮನ್ಯು ಎಲ್ಲಿದ್ದಾನೆ ಅಂತ ಹುಡುಕ್ಬೇಕು.
ಅವ್ರ ಮನೆಗೆ ಹೋಗಿದ್ದೆ ಮೇಡಮ್. ಅವರಪ್ಪ ಅಹಂಕಾರಿ, ನನ್ನ ಮೇಲೆ ರೇಗಾಡ್ತಾನೆ ಮೇಡಮ್.
ಮತ್ತೆ ಅಭಿಮನ್ಯು?
ರಜಕ್ಕೆ ಮಸೂರಿಗೆ ಹೋಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ ಮೇಡಮ್.
ಕಾಶಿ, ಗಂಗಾ ಅವನ ಜೊತೆನೇ ಇರ್ತಾಳೆ. ನಾವು ಮುಸೋರಿಗೆ ಹೋಗ್ಬೇಕು.
ಹಾಂ ಸರಿ madam.
Hi.
Hi, how can I help you?
Actually we are looking for our friend Abhimanyu, Abhimanyu Pandey. ಅವ್ರು ಈ ಹೋಟ್ಲಲ್ಲಿ ಇದ್ದಾರಾ ಅಂತ ನೀವು ಹೇಳಕ್ಕಾಗತ್ತಾ?
ಸಾರಿ ಮ್ಯಾಮ್, ನಾವು ನಮ್ಮ ಕಸ್ಟಮರ್ ಇನ್ಫಾರ್ಮೇಷನ್ನ ಈ ರೀತಿ ಲೀಕ್ ಮಾಡೋದಿಲ್ಲ.
ನೋಡಿ, ನಾನೊಬ್ಳು ಜರ್ನಲಿಸ್ಟ್ ಮತ್ತೆ ಅಭಿಮನ್ಯು ನಮ್ಮ ಕ್ಲೋಸ್ ಫ್ರೆಂಡ್. ನಾಳೆ ಅವ್ನ ಬರ್ಡೇ, ಅದಕ್ಕೆ ನಾವು ಸರ್ಪ್ರೈಸ್ ಮಾಡೋಣ ಅಂತ.
ಓ, ಸರ್ಪ್ರೈಸ್.
ಯಾ
ಮ್ಯಾಮ್, ಒಂದು ವೇಳೆ ವಿಷಯ ಇದೆ ಆದರೆ let me check the records. Abhimanyu Pandey ma'am, ಅವರು ಇಲ್ಲೇ ಇದ್ದಾರೆ, room number six zero five.
yes,
ಹಾಗೆ ಅವ್ರ ಜೊತೆ ಒಬ್ಬರು ಮೇಡಮ್ ಇದ್ದಾರೆ.
thank you.
Welcome.
ಯಾರದು?
ಯಾರು?
ಗಂಗಾ ಎಲ್ಲಿದ್ದಾಳೆ?
ಯಾವ ಗಂಗಾ? ಯಾರು ಗುರು ನೀನು? ಏನ್ ನಡೀತಾ ಇದೆ ಇಲ್ಲಿ?
ಎಲ್ಲಿದ್ದಾಳೆ ಗಂಗಾ?
ಅಯ್ಯೋ, ನನಗೆ ಯಾವ ಗಂಗಾ ಮಂಗಾನೋ ಗೊತ್ತಿಲ್ಲ. ಏಯ್, ಬಿಡೋ ನನ್ನ, ನನಗೆ ಗೊತ್ತಿಲ್ಲ ಯಾವ ಗಂಗಾನು.
ಹೇಳೋ ಗಂಗಾ ಎಲ್ಲಿ ಅಂತ.
ಅರೆ, ಏನಾಗ್ತಾ ಇದೆ ಇಲ್ಲಿ?
ನನ್ನ ತಂಗಿಗೆ ಮೋಸ ಮಾಡ್ತಾ ಇದೀಯೇನೋ?
ಏಯ್, ಮೋಸನಾ?
Kashi, Kashi ನಿಂತ್ಕೋ.
ನೋಡ್ಕೊಂಡು ಹೋಗಕ್ಕಾಗಲ್ವಾ?
ಕಾಶಿ, ಕಾಶಿ, ಕಾಶಿ ಅವನ ಬಿಟ್ಬಿಡು.
ಹೇಳೋ ನನ್ನ ತಂಗಿ ಎಲ್ಲಿ ಅಂತ.
ನನಗೆ ಗೊತ್ತಿಲ್ಲ ಕಣೋ.
ಸತ್ಯ ಹೇಳಿಲ್ಲ ಅಂದ್ರೆ ಸತ್ತು ನೆಗೆದು ಬೀಳ್ತೀಯ. ಈಗ ತೀರ್ಮಾನ ನೀನೇ ತಗೊಳ್ಳಲಿ. ಜೀವಂತವಾಗಿರ್ತೀಯ ಇಲ್ಲ ಸಾಯ್ತೀಯ?
ನಾನು ಸತ್ಯ ಹೇಳ್ತಿದ್ದೀನಿ, ನನ್ಗೆ ಯಾವ ಗಂಗಾನೂ ಗೊತ್ತಿಲ್ಲ.
ಒಂದು, ಎರಡು,
ಕಾಶಿ ಬೇಡ,
ನನಗೆ ಗೊತ್ತಿಲ್ಲ.
ಕಾಶಿ
ಪ್ಲೀಸ್ ಅವ್ರನ್ನ ಬಿಟ್ಬಿಡಿ.
ಮೂರು.
ಕಾಶಿ ಬೇಡ.
ಆ, ಆ.